ನತದೃಷ್ಟ ವಿಮಾನ ಏರ್ ಇಂಡಿಯಾದ A I one seven one take off ಆದ ನಂತರ ಕ್ರಾಶ್ ಆಗುವುದಕ್ಕೆ ಕೇವಲ ಇಪ್ಪತ್ತು ಸೆಕೆಂಡ್ ಸಮಯ ತೆಗೆದುಕೊಂಡು ಕೇವಲ ಆರುನೂರ ಇಪ್ಪತ್ತೈದು ಅಡಿ ಎತ್ತರವನ್ನು ರೀಚ್ ಆಗಿತ್ತು. ಸಿಸಿಟಿವಿ ದೃಶ್ಯಗಳು ಸಿಕ್ಕಿದವೆ. ಏರ್ಪೋರ್ಟಿನ ಸಿಸಿಟಿವಿ ದೃಶ್ಯ. ಕೇವಲ ಇಪ್ಪತ್ತು ಸೆಕೆಂಡುಗಳಲ್ಲೇ ಪತನ ಆಯಿತು. ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ. ನಿವೃತ್ತ ವಿಂಗ್ ಕಮಾಂಡರ್ ರಾಜೀವ್ ಸರ್ ನಮ್ಮ ಜೊತೆಗಿದ್ದಾರೆ. ರಾಜೀವ್ ಸರ್, ಏನನ್ಸುತ್ತೆ ಈ ದೃಶ್ಯಗಳನ್ನು ನೋಡಿದ್ರೆ? ಎಂಜಿನ್ ಒಂದು ಅರವತ್ತೈದು ಎಪ್ಪತ್ತು ಫೀಟ್ ಹೋದ್ಮೇಲೆ ಎಂಜಿನ್ ವರ್ಕ್ ಆಗದೆ ನಿಲ್ಲಿಸ್ಬಿಟ್ವೇನೋ ಅನ್ಸುತ್ತೆ.
ಸ್ಟಾಲ್ ಆಗಿದೆ ಅನ್ಸುತ್ತೆ. ಬಟ್ ಇದು ಬರೀ ಈಗ ಹೇಳ ಮುಂಚೆ ಹೇಳ್ದಂಗೆ ಇದು ಊಹೆ ಮಾತ್ರ. ಬಟ್ ಬೋಯಿಂಗ್ ಹಲವಾರು ವರ್ಷಗಳಿಂದ, ಸುಮಾರು ಐದೆಂಟು ವರ್ಷಗಳಿಂದ ಸೇಫ್ಟಿ ಕನ್ಸರ್ನ್ಸ್ ಇಂದ ಒಂದು ಎಫ್ ಎ ಅಥಾರಿಟೀಸ್ ಕೂಡ ಅದನ್ನ ಇನ್ವೆಸ್ಟಿಗೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
There have been whistle blowers blowers in the industry. ಒಂದ್ ಮೂರ್ನಾಲ್ಕು ಜನ ವಿಸಿಲ್ ಬ್ಲೋವರ್ಸ್ ಬಂದು substandard components using, sub con sub components installation ಬಗ್ಗೆ ಇನ್ವೆಸ್ಟಿಗೇಷನ್ ನಡೆದಿದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಜನವರಿ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಯುನೈಟೆಡ್ ಏರ್ಲೈನ್ಸ್ ಫ್ಲೈಟ್, ಒಂದು ಆಫ್ರಿಕಾನಲ್ಲಿ ಒಂದು ಯುರೋಪ್ನಲ್ಲಿ ಸಡನ್ ಆಲ್ಟಿಟ್ಯೂಡ್ ಲಾಸ್ ಆಗಿದೆ.
ಎಸ್ Okay
It did not result in a crash, fortunately. ಇವತ್ತು ಆ ದುರಂತ ನಡೆದಿದೆ.
ಹ್ಮ್ ಹ್ಮ್ ಹ್ಮ್
So Dreamliner aircraft safety issues ಹಲವಾರು ರೂಮರ್ಸ್ ಇದೆ. ಆ ರೂಮರ್ಸ್ ಇನ್ನೂ ಸಾಬೀತವಾಗಿಲ್ಲ. ಇವತ್ತು ಒಂದು ಆಕ್ಸಿಡೆಂಟ್ ಏನಾಗಿದೆ, that should probably lead to a thorough investigation.
S
Investigation ಆಗಿ ಅದಕ್ಕೆ ಏನ್ ಕಾರಣ, ಯಾಕೆಂದ್ರೆ ಇದು ಒಂದೇ ಏರ್ಕ್ರಾಫ್ಟ್ ಅಲ್ಲ, ಏರ್ ಇಂಡಿಯಾನಲ್ಲೇ ಸುಮಾರು ಇಪ್ಪತ್ತೆರಡರಿಂದ ಮೂವತ್ತು ಡ್ರೀಮ್ ಲೈನರ್ಸ್ ಇವೆ.
ಟೂ ತೌಸಂಡ್ ಲೆವೆನ್ನಲ್ಲಿ ಡೆಪ್ಲಾಯ್ ಆಗಿದ್ದಿದ್ದು, ಎರಡು ಸಾವಿರದ ನಾಲ್ಕರಲ್ಲಿ ಇವ್ರ ಪ್ರೊಡಕ್ಷನ್ ಶುರುವಾಗಿದೆ.
ಕರೆಕ್ಟ್, ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಡಿಪ್ಲಾಯ್ ಆಗಿದ್ದು.
ಹ್ಞೂ
ಹೌದು, ಸುಮಾರು ಇಪ್ಪತ್ತೇಳರಿಂದ ಮೂವತ್ತು ಏರ್ಕ್ರಾಫ್ಟ್ ಏರ್ ಇಂಡಿಯಾ ಹತ್ರನೇ ಇದೆ.
ಎಸ್
ವಿಶ್ವ ಪ್ರ ವಿಶ್ವದಲ್ಲಿ ಸುಮಾರು ಸಾವಿರದ ಇನ್ನೂರು ಏರ್ಕ್ರಾಫ್ಟ್ ಇದೆ ಈ ಥರದ್ದು, ಬೇರೆ ಬೇರೆ ಏರ್ಲೈನ್ಸ್.
ಹ್ಞೂ ಹ್ಞೂ ಹ್ಞೂ
ಸೊ ತರೋ ಇನ್ವೆಸ್ಟಿಗೇಷನ್ ಮಾಡಬೇಕು, ಮಾಡಿ ಅದ್ರದ್ದು ಏನ್ ಕಾಸ್ ಅಂತ ಕಂಡಿಡ್ಕೊಂಡು ರೂಟ್ ಕಾಸ್ ಅನಾಲಿಸಿಸ್ ಮಾಡಿ ಅದನ್ನ ತಿದ್ದುಪಡಿಸ್ಬೇಕು.
ಎಸ್ ವಾಸುದೇವ್ ಸರ್,
ಸರ್,
ದೃಶ್ಯಗಳನ್ನು ನೋಡಿದ್ರ? ಸಿ ಸಿ ಟಿ ವಿ ದೃಶ್ಯಗಳ ನೋಡೋದಕ್ಕೆ ಸಿಗ್ತಾ ತಮಗೆ? ವಿಮಾನ ಟೇಕ್ ಆಫ್ ಆಗುತ್ತೆ, ಇಪ್ಪತ್ತು ಸೆಕೆಂಡ್ನಲ್ಲಿ ಕ್ರ್ಯಾಶ್ ಆಗಿಬಿಡುತ್ತೆ.
ವಿಮಾನ ಟೇಕ್ ಆಫ್ ವಿಮಾನ ಟೇಕ್ ಆಫ್ ಆದ ಇಪ್ಪತ್ತು ಸೆಕೆಂಡಿನಲ್ಲೇ ಪತನ ಆಗಿರೋದ್ರಿಂದ ಅದು ಎಂಜಿನ್ ಫೇಲ್ಯೂರಿನ ಒಂದು ಏನೊಂದು ಘಟನೆ ಬಗ್ಗೆ ತೀವ್ರವಾದಂಥ ನಾವು ಅದ್ರ ಬಗ್ಗೆ ಕನ್ಸಿಡರ್ ಮಾಡಬೇಕಾದಂಥ ಅವಶ್ಯಕತೆ ಇದೆ.
ಹ್ಞೂ ಎಸ್
ಡ್ರೀಮ್ ಲೈನರ್ ಬಗ್ಗೆ ಬಹಳ ಕಂಪ್ಲೇಂಟುಗಳು ಇದ್ದರೂ ಸಹ ಅವುಗಳು ಹಾರಾಡ್ತಾನೆ ಇದ್ದಾವೆ ಅಂತನ್ನೋದೇ ಒಂದು ಒಂದು ಪ್ರೂಫ್ ಇದೆಯೋ ಏನೋ ಅಂತ ನಾವು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಡ್ರೀಮ್ ಲೈನರ್ ಬಗ್ಗೆ ಇರತಕ್ಕಂಥದ್ದು ಇಲ್ಲಿಯವರೆಗೂ ಯಾವುದೇ ಒಂದು ಸಾಕ್ಷಿ, ಎವಿಡೆನ್ಸು ಅದರ ಒಂದು ಫೇಲ್ಯೂರ್ ಬಗ್ಗೆ ನಮಗಿನ್ನೂ ಕೊಟ್ಟಿಲ್ಲ ಯಾರೂ.
ಹ್ಞೂ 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 yes yes
ಅದರ ಬಗ್ಗೆ ಸರಿಯಾದಂಥ ಒಂದು ಎನ್ಕ್ವೈರಿ ಆಗಬೇಕಾಗಿದೆ.
ಎಕ್ಸಾಕ್ಟ್ಲಿ
ಅದು ಡಿ ಜಿ ಸಿ ಎ ಅಥವಾ ಮತ್ತು ಬಿ ಬೋಯಿಂಗ್ ಕಂಪನಿಗಳು ಸೆವೆನ್ ಏಯ್ಟ್ ಸೆವೆನ್ ಬಗ್ಗೆ ಏನೊಂದು ನಾವೆಲ್ಲ ಆಸೆಗಳನ್ನು ಇಟ್ಕೊಂಡಿದ್ವಿ, ಅದನ್ನು ಬಹುಶಃ ಈಗ ಕ್ಲಿಯರ್ ಮಾಡಬೇಕಾದಂಥ ಅವಶ್ಯಕತೆ ಈಗ ಬಂದಿದೆ, ಖಂಡಿತವಾಗಿಯೂ ಇದೆ.
yes yes sir, thirty seconds immediate. ಈ ಏರ್ ಬಸ್ಸು ಮತ್ತು ಬೋಯಿಂಗ್ ನೆವರ್ ಎಂಡಿಂಗ್ ಡಿಬೇಟ್ ಒಂದಿದೆ. ಪೈಲಟ್ಸ್ ಫೇವ್ರೇಟ್ಗಳ ಹಾಗೆ ನನಗದಿಷ್ಟ ನಿನಗಿದಿಷ್ಟ.
ನೋಡಿ, being a Airbus pilot, I don't want to boast about myself, but issue ಇದೆ ಬೋಯಿಂಗ್ನಲ್ಲಿ, ಇಶ್ಯೂ ಇದೆ.
ಹ್ಞೂ ಬೋಯಿಂಗ್ನಲ್ಲಿ
ನಿಮಗೆ ನೆನಪಿರ್ಬೋದು, Malaysian airline M H three seven one ಸಿಗಲೇ ಇಲ್ಲ, ಇಟ್ಸ್ ಗಾಯಬ್ ಅಂತ ಅಂತ ಒಂದು ಸಸ್ಪಿಷಿಯಸ್ ಒಂದು ಎನ್ವೈರನ್ಮೆಂಟ್ ಇರೋದ್ರಿಂದ F A American Federal Aviation Authority, it has come out very strongly on Boeing.
ಸಿಗಲೇ ಇಲ್ಲಲ್ಲ, ಓಕೆ. ಹ್ಞೂ ಹ್ಞೂ ಹ್ಞೂ
So ಅದು ಒಂದು. ಇನ್ನೊಂದು ನನಗೆ ಏನು ಅನ್ನಿಸ್ತಾ ಇದೆ ಅಂದರೆ, ನೋಡಿ, ಪ್ರತಿಯೊಂದು ಏರೋಪ್ಲೇನಿಗೂ tail wind restriction and cross wind restriction ಅಂತ ಇರುತ್ತೆ.
Okay.
Normally we all take off in head wind, ಅಂದರೆ ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ ವೇಗದಲ್ಲಿ ಗಾಳಿ ಹೊಡೆತಾ ಇದ್ದರೆ speed will develop.
ಹ್ಞೂ ಹ್ಞೂ ಗಾಳಿ ಇದೆ ಅಂತ. Okay okay
ಈಗೇನು ಸ್ಪೀಡ್ ಓವರ್ the wing ಏನು ಏರ್ ಏರ್ ಸ್ಟ್ರೀಮ್ ಸ್ಪೀಡ್ ಇದೆ, it will add on to that.
ಹ್ಞೂ ಹ್ಞೂ ಹೌದು. Yes.
So it will be ten plus or fifteen plus.
ಹ್ಞೂ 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 ಹ್ಞೂ
When you take off from tail wind,
ಅಂದರೆ ವಿಮಾನದ ಹಿಂದ್ಲಿಂದ ಗಾಳಿ ಬೀಸ್ತಿದ್ದಾಗ.
ಹಿಂದಿನಿಂದ ನಿಮ್ಮ ಬೆನ್ನ ಮೇಲೆ ಗಾಳಿ ಬೀಸ್ತಾ ಇದ್ದರೆ it will reduce that speed by that much speed,
ಹಾಂ. O okay okay ವಿಮಾನದ ರೆಕ್ಕೆಯ ರಚನೆಯ ಕಾರಣಕ್ಕೆ.
minus ten. ಹಾಂ, ಅದು minus ten, minus fifteen.
S. ಹ್ಞೂ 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 okay.
Then cross wind, cross wind like for Airbus tail wind is ten knots, cross wind is thirty eight knots.
ಹ್ಞೂ Okay.
You can take off in Cross wind, there is no problem.
ಹ್ಞೂ ಹ್ಞೂ
But tail wind is most dangerous, unsafe.
S ಗೊತ್ತಿಲ್ಲ, ವಿವರಗಳು ಬರಬೇಕು. Thank you so much. Thank you Prashant. Wing commander Rajeev sir ಧನ್ಯವಾದ. Vasudev sir thank you so much ಇಷ್ಟೊತ್ತು ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ. ಇದರೊಂದಿಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.